Hi, ನಾನು Sandeep from Tech in Kannada. ನೀವು ಕಳೆದ ವಿಡಿಯೋದಲ್ಲಿ ಈ ಒಂದು ಕಂಪ್ಯೂಟರ್ನ ಒಳಗಡೆ ಅಂದರೆ CPUನ ಒಳಗೆ ಇರುವಂಥ ಪಾರ್ಟ್ಗಳ ಬಗ್ಗೆ ತಿಳ್ಕೊಂಡಿದ್ರಿ, ಏನೆಲ್ಲ ಪಾರ್ಟ್ ಇದೆ ಅಂತ. ಆದರೆ ಅದರಲ್ಲಿ ಮದರ್ ಬೋರ್ಡ್ ಮೇಲಿರುವಂಥ ಒಂದು ಫ್ಯಾನ್ ಮತ್ತು ಫ್ಯಾನ್ ಕೆಳಗಿರುವಂಥ fin ಮತ್ತು fin ಕೆಳಗಿರುವಂಥ processor ಯಾವ ರೀತಿ ಇದೆ, ಅದೆಲ್ಲ ಯಾವ ರೀತಿ ಅರೇಂಜ್ ಆಗಿದೆ, ಅದ್ರ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ಆಗಲೇ ಹೇಳಿದ ರೀತಿ ನಿಮಗೆ ನೀವು ಇಲ್ಲಿ ನೋಡ್ಬೋದು, ಈ ಫ್ಯಾನನ್ನು ನಿಮಗೆ ಬಿಚ್ಚಿಬಿಟ್ಟು ತೋರಿಸ್ತೀನಿ. ಈ ಫ್ಯಾನ್ ಕೆಳಗಡೆ processor ಇರುತ್ತೆ, ಆ processor ಯಾವ ರೀತಿ ನಿಮ್ಗೆ ಬಿಚ್ಚಿಬಿಟ್ಟು ತೋರಿಸ್ತೀನಿ ನಾನೀಗ. ಇಲ್ಲಿ ಇದು ಫ್ಯಾನ್ ತಿರ್ಗೋದಕ್ಕೆ ಪವರ್ ಕೇಬಲ್ ಇರುತ್ತೆ, ಅದನ್ನು ಕೂಡ ಬಿಚ್ಚಬೇಕಾಗುತ್ತೆ. ಒಂದು ಪ್ಲೇಸಿಗೆ ಕನೆಕ್ಟ್ ಆಗಿರುತ್ತೆ, ಅದನ್ನು ಬಿಚ್ಚಿಬಿಟ್ಟು ನೀವು ಇದನ್ನು ನಾಲ್ಕು ಇಲ್ಲಿ ನೋಡಿ, ಇಲ್ಲಿ ಪಿನ್ ಥರ ಇದೆ, ಇದನ್ನು ತಿರುಗಿಸ್ಬಿಟ್ಟು ಇದನ್ನು ತೆಗಿಬೇಕಾಗತ್ತೆ. ನೀವು ಇಲ್ಲಿ ನೋಡ್ಬೋದು ವೈಟ್ ಕಲರ್ ಒಂದಿದೆ ಇಲ್ಲಿ, ಮತ್ತು ಇಲ್ಲಿ processor ಮೇಲೂ ಒಂದು ವೈಟ್ ಕಲರ್ ಇದೆ. ಅದೇನು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ ನಾನು. ಇಲ್ಲಿ ನೋಡ್ಬೋದು ಈ ಪ್ರೋಸೆಸರ್ನ ನೀವು ಬಿಚ್ಬೋದು. ಇಲ್ಲಿ ಇದನ್ನು ಹಿಂಗೆ ಹಾಕಿ ಹಿಂಗೆ ತೆಗೆದ್ರೆ ನೋಡ್ಬೋದು ಇಲ್ಲಿ ಇದು processor ಇದೆ ನೋಡಿ, ಕಂಪ್ಯೂಟರ್ನ processor. ಇದೇನು ನೋಡ್ತಿದ್ದೀರಾ, computer processor, Core i3 processor, ತುಂಬ ಹಳೆ processor, ನಾನು ತೊಗೊಂಡು 6 ವರ್ಷ ಆಯಿತು ಆಲ್ಮೋಸ್ಟು. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಇದು ಕೂಲೆಂಟ್ ಥರ ಹಾಕಿದ್ದಾರೆ. ಆ್ಯಕ್ಚುಲಿ ನಾನೇ ಹಾಕಿದ್ದೆ ಅದನ್ನು. ಇಲ್ಲೇನಿದೆ ಇದು ಕೂಲೆಂಟ್ ಅಂತಾರೆ ಅದಕ್ಕೆ, ಇದ್ರ ಮೇಲೆ ವೈಟ್ ಕಲರ್ ಇದೆಯಲ್ಲ ಅದನ್ನು ಕೂಲೆಂಟ್ ಅಂತ. ಕೂಲೆಂಟ್ ಅಂದರೆ ಇದಕ್ಕೆ ಇಲ್ಲಿ ನೋಡ್ಬೋದು, ಇಲ್ಲಿ ಹೀಟ್ ಸಿಂಕ್ ಆಗೋದಕ್ಕೆ ಸೊಲ್ಯೂಷನ್ ಅಂತ ಕೂಡ ಅಂತಾರೆ ಅದಕ್ಕೆ. ಬೇಕಾದರೆ ಏನಕ್ಕೆ ಇದನ್ನ ಏನಕ್ಕೆ ಹಾಕ್ತಾರೆ ಅಂದರೆ, ಈ ಒಂದು ಕೆಳಗಡೆ ನೋಡ್ಬೋದು ನೀವು ಇಲ್ಲಿ, ಇದಕ್ಕೆ heat decipation ಆಗೋದಕ್ಕೆ ಫಿನ್ಸ್ಗಳನ್ನ ಯೂಸ್ ಮಾಡ್ತೀವಿ ನಾವು. ಏನಕ್ಕೆ ಅಂದರೆ ಇದ್ರ ಮೇಲೆ ಏನಾದರೂ ಕರೆಕ್ಟಾಗಿ ಅದು ಜಾಯ್ನ್ ಆಗಬೇಕು, ಇದ್ರ ಮಧ್ಯೆ ಈ processor ಮತ್ತು ಇದ್ರ ಮಧ್ಯೆ ಏನು ಗ್ಯಾಪ್ ಇರಬಾರ್ದು. ಏನಕ್ಕೆ ಅಂದರೆ ಈ processor ತುಂಬ ಹೀಟ್ ಆಗ್ತಾ ಇರುತ್ತೆ. ಆಗೇನಾಗುತ್ತೆ ಅಂದರೆ ನೀವು ಇಲ್ಲಿ ನೋಡ್ಬೋದು ಈ ರೀತಿ ಇರುತ್ತಲ್ವ, ಅದು ಕೆಳಗಡೆ ಉಲ್ಟಾ ಇರುತ್ತೆ. ಈ ಎರಡೂ ಕೂಡ ಜಾಯ್ನ್ ಆಗಿರಬೇಕು. ಆಗ ಫುಲ್ ಕಂಪ್ಲೀಟಾಗಿ ನೀವು ಎರಡರ ಮಧ್ಯೆ ಏನು ಸ್ಪೇಸ್ ಇರಬಾರ್ದು, ಮಧ್ಯೆ ಎರಡರ ಮಧ್ಯೆ ಜಾಗ ಇರಬಾರ್ದು. ಏನಕ್ಕೆ ಅಂದರೆ ಇದರಲ್ಲಿ ಬಂದಂಥ ಹೀಟೆಲ್ಲ ಕಂಪ್ಲೀಟಾಗಿ ಈ ಒಂದು ಫಿನ್ಸ್ಗಳಿಗೆ ಹೋಗುತ್ತೆ, ಡಿಸಿಪೇಟ್ ಆಗುತ್ತೆ. ಅದರಿಂದ ಇದು ಸ್ವಲ್ಪ ಕೂಲ್ ಡೌನ್ ಆಗೋದಕ್ಕೆ, ಫ್ಯಾನ್ ಬೇರೆ ಇದೆ ಅಲ್ವಾ, ಅದರಿಂದ ಕೂಲ್ ಆಗೋದಕ್ಕೆ ಯೂಸ್ ಆಗುತ್ತೆ. ಅದರಿಂದ ಈ ಒಂದು ಕೂಲೆಂಟನ್ನು ಯೂಸ್ ಮಾಡ್ತೀವಿ ನಾವು ಇದ್ರ ಮಧ್ಯೆ ಯೂಸ್ ಮಾಡೋದಕ್ಕೋಸ್ಕರ, ಸೊಲ್ಯೂಷನ್ ಇದ್ರ ಮಧ್ಯೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೀಟ್ ಸಿಂಕ್ ಕಾಂಪೌಂಡ್ ಅಂತ ಕೂಡ ಬರ್ತಿದೆ ಇದ್ರ ಮೇಲೆ. ಇದನ್ನು ಯೂಸ್ ಮಾಡ್ತೀವಿ. ಏನಾದರೂ ನಿಮ್ಮ ಕಂಪ್ಯೂಟರ್ ಇದನ್ನು ಹಾಕಲಿಲ್ಲ ಅಂದರೆ, ಈ ಒಂದು ಇದನ್ನು ಹಾಕಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ, ನೀವು ಕಂಪ್ಯೂಟರ್ ಆನ್ ಮಾಡಿದ ತಕ್ಷಣ ಈ ಒಂದು ನಿಮಿಷದಲ್ಲಿ ಕಂಪ್ಯೂಟರ್ ನಿಮ್ಮ processor ತುಂಬ ಫುಲ್ ಹೀಟ್ ಆಗಿಬಿಟ್ಟು ನಿಮ್ಮ ಕಂಪ್ಯೂಟರ್ ಪಟ್ ಅಂತ ಆಫ್ ಆಗಿಬಿಡುತ್ತೆ. ಅದರಿಂದ ಈ ಒಂದು ಮಧ್ಯ ಈ ಸೊಲ್ಯೂಷನ್ ಆ್ಯಡ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು. ಮತ್ತು ನೀವು ನೋಡ್ಬೋದು ಅದೇ ಥರ ಪಿನ್ ಕೂಡ ಇದೆ ಇಲ್ಲಿ. ಇಲ್ಲಿ processor ನ ಹಾಕ್ಬೋದು ನೀವು. ಇಲ್ಲಿ i3 processor ಆಗಿರ್ಬೋದು, Core 2 Duo ಆಗಿರ್ಬೋದು, ಅಥವಾ i7, ಈ ರೀತಿ processor ಗಳನ್ನ ನೀವು ಹಾಕ್ಬೋದು. ಎಲ್ಲ ಮದರ್ ಬೋರ್ಡ್ಗಳು, ಎಲ್ಲ processor ಗಳು ಸಾಕೆಟ್ ಇರುತ್ತೆ. ಆ ಸಾಕೆಟಿಗೆ ತಕ್ಕಂಥ ಒಂದು processor ಗಳನ್ನ ನೀವು ಹಾಕಬೇಕಾಗುತ್ತೆ. ಇಲ್ಲಿ processor ನ ಹಾಕುವಂಥ ಜಾಗ ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ, ಏನಕ್ಕೆ processor ನ ಇಲ್ಲಿ ಹಾಕ್ತಾರೆ ಮತ್ತು ಈ ಫ್ಯಾನ್ಗಳು ಮತ್ತು ಈ fin ಮತ್ತು ಈ ಕಾಂಪೌಂಡ್ ಏನಕ್ಕೆ ಯೂಸ್ ಮಾಡ್ತಾರೆ ಒಂದು ಸೊಲ್ಯೂಷನ್ನ ಅಂತ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ.
ನಿಮಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ ಮದರ್ ಬೋರ್ಡಲ್ಲಿ ಏನಕ್ಕೆ ಫ್ಯಾನ್ ಇದೆ ಮತ್ತು ಫ್ಯಾನ್ ಕೆಳಗಡೆ ಒಂದು ಫಿನ್ನು, ಆಮೇಲೆ processor ಏನೆಲ್ಲ ಅರೇಂಜ್ ಆಗಿದೆ, ಏನಕ್ಕೆಲ್ಲ ಆಗಿದೆ ಅಂತ ನಿಮಗೆ ಇವತ್ತು ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.